ಎಲ್ರಿಗೂ ನಮಸ್ಕಾರ. ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟದ ಮುಖ್ಯ ಆವರಣದಲ್ಲಿ ಬರ್ತಕ್ಕಂತಹ ತೋಟಗಾರಿಕಾ ಮಹಾವಿದ್ಯಾಲಯ ಬಾಗಲಕೋಟದಲ್ಲಿ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಯುವಕರಿಗಾಗಿ, ಅದರಲ್ಲೂ ಕೂಡ ಪಿ ಯು ಸಿ ಸೈನ್ಸ್ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂತಹ ಪದವಿಗಳ ಬಗ್ಗೆ ಅವರಿಗೆ ಒಂದು ಮಾಹಿತಿಯನ್ನು ಒದಗಿಸಿಕೊಡುವ ಸಲುವಾಗಿ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಅಗ್ರಿ ಎಜುಕೇಷನ್ ಫೇರ್, ಅಂದರೆ ಕೃಷಿ ಸಂಬಂಧಿತ ವಿಷಯಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಒಂದು ವರ್ಕ್ಶಾಪ್ ಅನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಬಹಳಷ್ಟು ವಿದ್ಯಾರ್ಥಿಗಳು ಇವತ್ತು ಪಿ ಯು ಸಿ ಸೈನ್ಸ್ ಆದ್ಮೇಲೆ ಯಾವ ವಿಷಯದತ್ತ ತಾವು ಹೋಗ್ಬೇಕನ್ನೋ ಒಂದು ಜಿಜ್ಞಾಸೆಯಲ್ಲಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಕೇವಲ ಈ ಒಂದು ಮೆಡಿಕಲ್ಲು ಅಥವಾ ಇಂಜಿನಿಯರಿಂಗ್ ಬಗ್ಗೆನೇ ಒಂದು ಮಾಹಿತಿ ಇರ್ತದೆ. ಕೃಷಿ ಸಂಬಂಧಿತ ವಿಷಯಗಳಾದಂತಹ ಪಶುಸಂಗೋಪನೆ, ತೋಟಗಾರಿಕೆ, ಕೃಷಿ, ಈ ಒಂದು ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂತಹ ಪದವಿಗಳ ಬಗ್ಗೆ ಅವರಿಗೆ ಒಂದು ಅರಿವು ಮೂಡಿಸೋ ಒಂದು ಜಾಗೃತಿಯ ಕಾರ್ಯಕ್ರಮವನ್ನ ನಮ್ಮ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂತಹ ಪಿ ಯು ಸಿ ಎರಡನೇ ವರ್ಷ ಓದ್ತಕ್ಕಂತಹ, ಅದರಲ್ಲೂ ಕೂಡ ಸೈನ್ಸ್ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಒಂದು ಅವೇರ್ನೆಸ್ ಕ್ಯಾಂಪನ್ನು ನಾವು ಮಾಡ್ತಾ ಇದ್ವಿ. ಅದನ್ನ ಉದ್ಘಾಟಕರಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಜಾನಕಿ ಅವರು ಬರ್ತಾ ಇದ್ದಾರೆ. ಚೀಫ್ ಗೆಸ್ಟ್ ಆಗಿ, ಮುಖ್ಯ ಅತಿಥಿಗಳಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಶ್ರೀಯುತ ಶಶಿಧರ್ ಕುರೇರ್ ಅವರು ಬರ್ತಾ ಇದ್ದಾರೆ. ಒಂದು ಅಧ್ಯಕ್ಷತೆಯನ್ನ ನಮ್ಮ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂತಹ ಸರ್ಕಾರಿ ಹಾಗೂ ಪ್ರೈವೇಟ್ ಕಾಲೇಜ್ಗಳಿಂದ ಸುಮಾರು ಐದುನೂರರಿಂದ ಆರುನೂರು ವಿದ್ಯಾರ್ಥಿಗಳನ್ನ ನಾವು ಇಲ್ಲಿ ಕರ್ಕೊಂಡು ಬಂದು ಅವರಿಗೆ ಒಂದು ಈ ಒಂದು ಕೃಷಿ ಸಂಬಂಧಿತ ವಿಷಯಗಳ ಬಗ್ಗೆ, ಅದನ್ನ ಯಾವ ರೀತಿ ನಾವು ಶಿಕ್ಷಣವನ್ನ ಮಾಡಬೇಕು, ಅದಕ್ಕೆ ಅರ್ಹತೆ ಏನಿದ್ದಾವೆ, ಯಾವ ರೀತಿ ನಾವು ಅರ್ಜಿಯನ್ನು ಹಾಕಬೇಕು, ಮತ್ತೆ ಅದ ಅದನ್ನ ಓದಿದಾಗ ಮುಂದೆ ಅವರಿಗೆ ಏನು ಸ್ಕೋಪ್ ಇದೆ, ಈ ಒಂದು ಎಲ್ಲ ಮಾಹಿತಿಗಳನ್ನ ನಾವು ತಿಳಿಸಿಕೊಡೋ ಸಲುವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಲ್ಲದೆ ಒಂದು ವಸ್ತು ಪ್ರದರ್ಶನ ಕೂಡ ಈ ಕೃಷಿ ಸಂಬಂಧಿತ ಅಥವಾ ತೋಟಗಾರಿಕೆಗೆ ಸಂಬಂಧಪಟ್ಟಂತಹ ವಿವಿಧ ವಿಭಾಗಗಳಾದಂತಹ ಪುಷ್ಪ ಕೃಷಿ, ಹಣ್ಣು ವಿಜ್ಞಾನ, ತರಕಾರಿ ವಿಜ್ಞಾನ, ಕೊಯ್ಲೋತ್ತರ ತಂತ್ರಜ್ಞಾನ, ಬೇರೆ ಬೇರೆ ಒಂದು ವಿಭಾಗಗಳಿಂದ ಎಲ್ಲ ಒಂದು ಪ್ರಾದೇಶಿಕಗಳನ್ನ ಎಕ್ಸಿಬಿಷನ್ ಕೂಡ ನಾವು ಮಾಡ್ತಾ ಇದ್ವಿ. ಅದಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ಕೆಲವೊಂದು ರೈತರು ಕೂಡ ಬರ್ತಾ ಇದ್ದಾರೆ, ಎಫ್ ಯು ದವರು ಕೂಡ ಬರ್ತಾ ಇದ್ದಾರೆ. ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಅಂತ ಇದಾವೆ. ನಮ್ಮ ಒಂದು ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ಪ್ರಾರಂಭಿಸಿದಂತಹ ಎಫ್ ಯುಗಳ ರೈತರು ಬರ್ತಾ ಇದ್ದಾರೆ. ಅದಲ್ಲದೆ ಬೇರೆ ಇನ್ನಿತರ ಪಾಲಕರು ಕೂಡ ಇದಕ್ಕೆ ಒಂದು ಭಾಗವಹಿಸಿ ತಮ್ಮ ಮಕ್ಕಳಿಗೆ ಈ ಕೃಷಿ ಸಂಬಂಧಿತ ವಿಷಯಗಳಲ್ಲಿ ಯಾವ ರೀತಿ ನಾವು ಅಧ್ಯಯನ ಮಾಡಿ ಮುಂದೆ ಅವರಿಗೆ ಅವಕಾಶಗಳು ಏನಿದಾವೆ ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕೆ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ಕೂಡ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆಯಬೇಕಾಗಿ ವಿನಂತಿ. ಧನ್ಯವಾದಗಳು.
ಎಲ್ಲರಿಗೂ ವಂದನೆಗಳು. ಆ, ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟವು ಆ, ಈ ಆ, ಹದಿನೈದು- ಸೋಮವಾರ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೃಷಿ ಶಿಕ್ಷಣ ಮೇಳ ಅಂತ ಹಮ್ಮಿಕೊಂಡಿದ್ದೇವೆ. ಕೃಷಿ ಶಿಕ್ಷಣ ಮೇಳ ಇದು ಯಾವ ಯೋಜನೆಯಲ್ಲಿ ಅಂದರೆ, ನಮ್ಮ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿಂದ ಒಂದು ಬಿಡುಗಡೆಯಾದಂಥ ಒಂದು N H P I D P ಪ್ರಾಜೆಕ್ಟಿಂದ ನಾವು ಈ ಕೃಷಿ ಶಿಕ್ಷಣ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಶಿಕ್ಷಣ ಮೇಳದ ಉದ್ದೇಶವೇನು ಏನಂದರೆ, ಈ ಕೃಷಿ ಶಿಕ್ಷಣದ ಬಗ್ಗೆ ನಮ್ಮ P U C P U C second year ವಿಜ್ಞಾನವನ್ನು ಓದುವಂಥ ವಿದ್ಯಾರ್ಥಿಗಳಿಗೆ ಕೃಷಿ ಶಿಕ್ಷಣ ಮತ್ತು ತೋಟಗಾರಿಕೆ ಶಿಕ್ಷಣ ಮತ್ತು ಪಶುಸಂಗೋಪನೆ ಈ ಎಲ್ಲ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಯಾವ ಮಾಹಿತಿ ಅಂದರೆ ಯಾವ ಆ, ಇದ್ರದ್ದು ಸಬ್ಜೆಕ್ಟನ್ನು ತಗೊಂಡು ಅವರು ಪಿ ಯು ಸಿ ಆದ ನಂತರ ಕೃಷಿ ಶಿಕ್ಷಣವನ್ನು ಪೂರೈಸಬೇಕಂತ ಒಂದು ಈ ಮೇಳದ ಉದ್ದೇಶವಾಗಿದೆ. ಈ ಮೇಳದ ಉದ್ದೇಶದಲ್ಲಿ ಈ ಮೇಳದಲ್ಲಿ ನಾವು ಆ, ಕೃಷಿಗೆ ಮತ್ತು ತೋಟಗಾರಿಕೆ ಮತ್ತು ಪಶುಸಂಗೋಪನೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ಕೊಡುವುದರ ಜೊತೆಗೆ ಕೃಷಿ ವಸ್ತು ಪ್ರದರ್ಶನವನ್ನು, ಒಂದು ತೋಟಗಾರಿಕೆ ಬೆಳೆಗಳ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈ ವಸ್ತು ಪ್ರದರ್ಶನದಲ್ಲಿ ಈ ಬಾಗಲಕೋಟೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಒಂದು ಎಲ್ಲ ಆ, ಮಹಾವಿದ್ಯಾಲಯಗಳು, ಅಂದರೆ ವಿಜ್ಞಾನ ವಿಜ್ಞಾನ ಮಹಾವಿದ್ಯಾಲಯಗಳಿಂದ ಆ, ನಾವು ಆ, ವಿದ್ಯಾರ್ಥಿಗಳನ್ನು ಅನ್ವಯಿಸಿ ಇದು ಕರೆದಿದ್ದೇವೆ. ಈ ಈ ಇದು ಈ ಮೇಳದಲ್ಲಿ, ಆ, ಕೃಷಿ ಶಿಕ್ಷಣ ಮೇಳದಲ್ಲಿ, ತೋಟ ಕೃಷಿ ಮತ್ತು ತೋಟಗಾರಿಕೆ ಶಿಕ್ಷಣ ಮೇಳದಲ್ಲಿ ವಾಗ್ದೇವಿ ಕಾಲೇಜಿಂದ ಬರ್ತಾ ಇದ್ದಾರೆ. ವಾಗ್ದೇವಿ ಕಾಲೇಜಿಂದ ಒಂದು ನೂರು ವಿದ್ಯಾರ್ಥಿಗಳು ಮತ್ತು ಪ್ರಾರ್ಥನಾ ಕಾಲೇಜಿಂದ ಒಂದು ಐವತ್ತು ವಿದ್ಯಾರ್ಥಿಗಳು, ಬಸವೇಶ್ವರ ವಿಜ್ಞಾನ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದಿಂದ ಒಂದು ನೂರು ವಿದ್ಯಾರ್ಥಿಗಳು, ಸರ್ಕಾರಿ ವಿಜ್ಞಾನ ಮಹಾವಿದ್ಯಾಲಯಗಳು ಒಂದೂರಿಂದ ಎರಡುನೂರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಮತ್ತು ಈ ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಅವರಿಗೆ ಒಂದು ಕೃಷಿ ಶಿಕ್ಷಣ ಬಗ್ಗೆ ಅಥವಾ ತೋಟಗಾರಿಕೆ ಶಿಕ್ಷಣದ ಬಗ್ಗೆ ಒಂದು ಅನುಭವ ಕೊಡೋದ್ರ ಜೊತೆಗೆ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಈ ವಸ್ತು ಈ ಒಂದು ಈ ಪ್ರೋಗ್ರಾಮ್ದ ಉದ್ದೇಶ ಏನಾಗಿದೆ ಅಂತಂದರೆ, ಕೃಷಿ ಶಿಕ್ಷಣದ ಬಗ್ಗೆ ಮಾಹಿತಿ ಕೊಡೋದು. ಇದರಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಭಾಗವಹಿಸ್ತಾರೆ ಮತ್ತು ಜ ಮುಖ್ಯ ಕಾರ್ಯನಿರ್ವಾಹಕರು ಜಿಲ್ಲಾ ಪಂಚಾಯತ್ ಅವರ ಅವರು ಭಾಗವಹಿಸ್ತಾರೆ. ಮತ್ತು ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದಂಥ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು ಈ ಆ, ಒಂದು ಕೃಷಿ ಶಿಕ್ಷಣ ಮೇಳದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಮತ್ತು ಈ ಕೃಷಿ ಶಿಕ್ಷಣ ಮೇಳದಲ್ಲಿ ನಮ್ಮ ತೋಟಗಾರಿಕೆ ಮಹಾವಿದ್ಯಾಲಯದಿಂದ ಆ, ಒಂದು ಪರಿಣಿತಿ ಅಂತ ಪಡೆದಂಥ ಎಲ್ಲ ಆ, ಪ್ರಾಧ್ಯಾಪಕರು ಮಾಹಿತಿಯನ್ನು, ಕೃಷಿ ಶಿಕ್ಷಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ತಾವೆಲ್ಲರೂ ಈ ಕೃಷಿ ಶಿಕ್ಷಣದ ಮೇಳ- ಮೇಳದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ನಾವು ವಿನಂತಿ ಮಾಡ್ಕೋತೇನೆ. ಮತ್ತು ಹೆಚ್ಚಿನ ಮಾಹಿತಿ ಬೇಕಾದರೆ ಆ, ನಾನು ಡಾಕ್ಟರ್ I B Biradar, ಆ, ಪ್ರಾಧ್ಯಾಪಕರು, ತೋಟಗಾರಿಕೆ ಮಹಾವಿದ್ಯಾಲಯ ಬಾಗಲಕೋಟ್, ಇವರನ್ನು ಸಂಪರ್ಕಿಸಬೇಕಂತ ಕೇಳ್ಕೊತೇನೆ. ನಮ್ಮದು phone number, mobile number nine double four eight one five double six zero five. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದರೆ ನೀವು ಇದನ್ನು ನಿಮಗೆ ವಿವರವಾದ ಮಾಹಿತಿಯನ್ನು ಈ ವಸ್ತು ಪ್ರದರ್ಶನದ ಬಗ್ಗೆ ಮತ್ತು ಈ ಮೇಳದ ಬಗ್ಗೆ ಆ, ಒಂದು ಮಾಹಿತಿಯನ್ನು ಪಡೆದುಕೊಳ್ಳಬೇಕಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.